Malenadu ಕರ್ನಾಟಕದ ಪ್ರಕೃತಿ ಸಂಪತ್ತು, ಲಕ್ಷಾಂತರ ಜೀವ ಸಂಕುಲದ ಜೀವನೆಲೆ. ಆದರೆ ಮಳೆಗಾಲ ಮಳೆಗಾಲ ಬಂದ್ರೆ ಸಾಕು, ಮಲೆನಾಡಲ್ಲಿ ಜೀವ ಭಯ ಕಾಡುತ್ತೆ. ಎಲ್ಲೆಲ್ಲೂ ಗುಡ್ಡ ಕುಸಿತದ ಭೀತಿ ಶುರುವಾಗಿದೆ.
ಉಚ್ಚಿಲ ಫ್ಲೈಓವರ್.
ಮುಂಗಾರು ಮಳೆಗೆ ಮಲೆನಾಡು ನಲುಗಿದೆ. ವರುಣಾರ್ಭಟಕ್ಕೆ ಗುಡ್ಡ ಕುಸಿತದ ಭಯ ಕಾಡ್ತಿದೆ. ರಾಷ್ಟ್ರೀಯ ಹೆದ್ದಾರಿಯಲ್ಲೇ ಜೀವ ಭಯದಲ್ಲಿ ಸಂಚಾರ ಸಾಗಿದೆ.
ಸಕಲೇಶಪುರದಿಂದ ಮಾರನಹಳ್ಳಿವರೆಗೆ ಇರ್ತಕ್ಕಂಥ ಶಿರಾಡಿ ಘಾಟ್ನ ಅತ್ಯಂತ ಅಪಾಯಕಾರಿ ರಸ್ತೆಯಲ್ಲಿ ಈ ಸ್ಥಳವೂ ಕೂಡ ಒಂದು. ಸಕಲೇಶಪುರದಿಂದ ಮಂಗಳೂರು ಕಡೆಗೆ ತೆರಳತಕ್ಕಂಥ ಏನು ಮಂಜರಾಬಾದ್ ಫೋರ್ಟ್ ಇದೆ, ಆ ಫೋರ್ಟ್ ಸಮೀಪ ಇರತಕ್ಕಂಥ ದೋಣಿಗಲ್ ಅಂತಕ್ಕಂಥ ಸ್ಥಳ ಇದು ಕೂಡ ಅತ್ಯಂತ ಅಪಾಯಕಾರಿ ಅಪಾಯಕಾರಿ ಸ್ಥಳ. ನಾವು ನೋಡ್ತಾ ಇದ್ದೀವಿ, ಅಲ್ಲಿ ಅವರು ವಾರ್ನಿಂಗ್ ಅನ್ನೇ ಹಾಕ್ಬಿಟ್ಟಿದ್ದಾರೆ, deep valley go slow landslide area ಅಂತಂದ್ರೆ ಈ ಕಳೆದ ಐದಾರು ವರ್ಷಗಳ ಹಿಂದೆ ನಿರಂತರವಾಗಿ ಪ್ರತಿ ವರ್ಷ ಭೂಕುಸಿತ ಆಗ್ತಾ ಇದ್ದಂಥ ಸ್ಥಳ ಇದು.
ಶಿರಾಡಿ ಘಾಟ್ನಲ್ಲಿ ಗುಡ್ಡ ಕುಸಿತದ ಭೂತ. ಹಾಸನದಲ್ಲಿ ಮಳೆಯಿಂದ ಗುಡ್ಡ ಕುಸಿಯುವ ಆತಂಕ ಎದುರಾಗಿದೆ. ಸಕಲೇಶಪುರದ ಶಿರಾಡಿ ಘಾಟ್ನಲ್ಲಿ ಹೆದ್ದಾರಿ ನಿರ್ಮಾಣಕ್ಕಾಗಿ ಗುಡ್ಡ ಬಗಿದಿದ್ರಿಂದ ಮಣ್ಣು ಕುಸಿಯುತ್ತಿದೆ. ನೂರಾರು ಮೀಟರ್ ಉದ್ದದ ತಡೆಗೋಡೆ ಕುಸಿದಿದೆ.
ಅಂದ್ರೆ ಈಗಿರ್ತಕ್ಕಂಥದ್ದು ಒಂದೇ ಒಂದು ಮಾರ್ಗ, ಇಲ್ಲೇ ಇದೇ ಮಾರ್ಗದಲ್ಲಿ ವಾಹನಗಳ ಸಂಚಾರ ಆಗಬೇಕು. ಇದರ ಮೇಲ್ಗಡೆ ರಾಜ್ಯ ಹೆದ್ದಾರಿ ಇದೆ, ಇದು ರಾಷ್ಟ್ರೀಯ ಹೆದ್ದಾರಿ. ನಾವು ನೋಡ್ಬೋದು ರಾಷ್ಟ್ರೀಯ ಹೆದ್ದಾರಿಯ ಪರಿಸ್ಥಿತಿ ಹೇಗಿದೆ ಅಂತೇಳಿ. ಇವತ್ತು ಇಲ್ಲಿ ಸಚಿವರು ಬರ್ತಾರೆ ಅನ್ನೋ ಕಾರಣಕ್ಕೋಸ್ಕರ ವೆಟ್ ಮಿಕ್ಸನ್ನು ಹಾಕಿ ರೋಡು ಲೆವೆಲ್ ಆಗಿರೋ ಹಾಗೆ ಅಧಿಕಾರಿಗಳು ನೋಡ್ಕೊಂಡು.
ಹೆದ್ದಾರಿಯಲ್ಲಿ ತಡೆಗೋಡೆ ಕುಸಿದಿದ್ದು ವಾಹನ ಸವಾರರು, ಸ್ಥಳೀಯರು ಜೀವ ಭಯದಲ್ಲೇ ಓಡಾಡ್ತಿದ್ದಾರೆ.
ಎರಡು ಸಾವಿರದ ಹದಿನೇಳರಿಂದ ಆಗ್ತಾ ಇರ್ತಕ್ಕಂಥ ಒಂದು ಕಳಪೆ ಕಾಮಗಾರಿ. ಈಗ ನೀವು ನಾವು ನಿಂತಿರ್ತಕ್ಕಂಥ ಜಾಗ ಏನಿದೆ, ಈ ಜಾಗದಲ್ಲಿ ಕಳೆದ ವರ್ಷ Landslide ಆಗಿ ಒಂದು ಕಾರ್ ಮೇಲೆ ಬಿತ್ತು, ಒಬ್ಬರು ಡೆತ್ ಆದರು, ಮತ್ತು ಲಾರಿ ಮೇಲೆ ಬಿತ್ತು, ಬಸ್ ಮೇಲೆ ಮಣ್ಣು ಕುಸಿತು. ಸಂಚಾರ ಆಲ್ಮೋಸ್ಟ್ ಮೂರಿಂದ ನಾಲ್ಕು ತಿಂಗಳು ಸಂಚಾರ ಅವ್ಯವಸ್ಥೆ ಆಗೋಯ್ತು ಇಲ್ಲಿ.
ಉತ್ತರ ಕನ್ನಡದ ಕಬ್ಬರ್ಗಿ ಕ್ರಾಸ್ ಬಳಿ ತಡೆಗೋಡೆ ಕುಸಿತ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಳೆ ಅಲೋಲ ಕಲ್ಲೋಲ ಸೃಷ್ಟಿಸಿದೆ. ಭಾರೀ ಮಳೆಗೆ ಕುಮಟಾ ತಾಲೂಕಿನ ಕತಗಾಲ್ ಕಬ್ಬರ್ಗಿ ಕ್ರಾಸ್ ಬಳಿ ತಡೆಗೋಡೆ ಕುಸಿದಿದೆ. ಕಾಮಗಾರಿ ನಡೆಯುತ್ತಿರುವಾಗಲೇ ತಡೆಗೋಡೆ ಕುಸಿದು ಮರಗಳು ರಸ್ತೆಗೆ ಬಿದ್ದಿವೆ. ವಾಹನ ಸಂಚಾರಕ್ಕೆ ಸಂಚಕಾರ ತಂದಿದೆ. ಆಗುಂಬೆ ಘಾಟ್ನಲ್ಲಿ ಕಾರು ಪಲ್ಟಿ, ತಾಯಿ ಮಗು ರಕ್ಷಣೆ. ರಾಜ್ಯದಲ್ಲೇ ಹೆಚ್ಚು ಮಳೆ ಬೀಳುವ ಆಗುಂಬೆಯಲ್ಲೂ ವರುಣಾರ್ಭಟ ಜೋರಾಗಿದೆ. ಮಳೆಯಿಂದ ಆಗುಂಬೆಯಿಂದ ಉಡುಪಿ ಕಡೆಗೆ ಬರ್ತಿದ್ದ ಕಾರು ಆಗುಂಬೆ ಘಾಟ್ನ ಆರನೇ ತಿರುವಿನಲ್ಲಿ ಚಾಲಕನ ನಿಯಂತ್ರಣ ತಪ್ಪಿ ಪಲ್ಟಿಯಾಗಿದೆ. ಕಾರ್ನಲ್ಲಿದ್ದ ತಾಯಿ ಮಗುವನ್ನ ಸ್ಥಳೀಯರು ರಕ್ಷಿಸಿದ್ದಾರೆ.
ಬನ್ನಿ ಬನ್ನಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಕೊಡಗಿನಲ್ಲಿ ವರುಣಾರ್ಭಟ, ಕಗ್ಗತ್ತಲಿನಲ್ಲಿ ನಿವಾಸಿಗಳು. ಕೊಡಗಿನಲ್ಲಿ ಮಳೆ ಅವಾಂತರ ಮುಂದುವರೆದಿದೆ. ಆರ್ನೂರಕ್ಕೂ ಅಧಿಕ ವಿದ್ಯುತ್ ಕಂಬಗಳು ಧರಾಶಾಯಿಯಾಗಿದ್ದು ಗ್ರಾಮೀಣ ಭಾಗ ಕತ್ತಲಲ್ಲಿ ಮುಳುಗಿದೆ. ಮೊಬೈಲ್ ನೆಟ್ವರ್ಕ್ಗಳು ಡೆಡ್ ಆಗಿದ್ದು ನಿನ್ನೆಯ ಆರ್ಸಿಬಿ ಮ್ಯಾಚ್ ನೋಡಲಾಗದೆ ಜನರು ನಿರಾಶರಾಗಿದ್ದಾರೆ.
ಜಿಲ್ಲೆಯಲ್ಲಿ ಸುಮಾರು ಆರುನೂರಕ್ಕೂ ಅಧಿಕ ವಿದ್ಯುತ್ ಕಂಬಗಳು ನೆಲಕ್ಕುರುಳಿದೆ. ಹಾಗಾಗಿ ಒಂದು ವಿದ್ಯುತ್ ಕಂಬ ನೆಲಕ್ಕುರುಳಿದರೆ ಅದನ್ನು ಮರುಸ್ಥಾಪನೆ ಮಾಡಲಿಕ್ಕೆ ದಿನಗಟ್ಟಲೆ ಕೆಲಸ ಮಾಡಬೇಕಾಗತ್ತೆ. ಇನ್ನು ಗ್ರಾಮೀಣ ಕೊಡಗು ಮಾತ್ರ ಅಲ್ಲ, ಮಡಿಕೇರಿ ನಗರವು ಕೂಡ ಕಳೆದ ನಾಲ್ಕೈದು ದಿನಗಳಿಂದ ನಿರಂತರ ವಿದ್ಯುತ್ ಕಣ್ಣಮುಚ್ಚಾಲೆಗೆ ಒಳಗಾಗ್ತಾ ಇದೆ.
ಮಡಿಕೇರಿ ನಗರದಲ್ಲೂ ವಿದ್ಯುತ್ ಕಣ್ಣಾಮುಚ್ಚಾಲೆ ಆಡ್ತಿದೆ. ಫ್ರಿಡ್ಜ್, ವಾಷಿಂಗ್ ಮಷಿನ್, ಟಿವಿಗಳು ಬಂದ್ ಆಗಿವೆ. ವಿಪರೀತ ಚಳಿ ಇದ್ದು ಇದ್ದಿಲು ಬಳಸಿ ಸಾಂಪ್ರದಾಯಿಕ ಪದ್ಧತಿಯಲ್ಲಿ ಚಳಿ ಕಾಯಿಸಿಕೊಳ್ತಿದ್ದಾರೆ. ಉಡುಪಿ ಜಿಲ್ಲೆಯಲ್ಲಿ ವರುಣನ ಆರ್ಭಟ ಮುಂದುವರೆದಿದೆ. ಜನಜೀವನ ಅಸ್ತವ್ಯಸ್ತಗೊಂಡಿದೆ. Bureau report, T V nine.